ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ದಿತ್ವಾ ಸೈಕ್ಲೋನ್ನ ಎಫೆಕ್ಟ್. ರಾಜಧಾನಿ ಬೆಂಗಳೂರಿನ ವಾತಾವರಣ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ಮೂರನೇ ದಿನವೂ ಬೆಂಗಳೂರು ಥಂಡ ಥಂಡ ಕೂಲ್ ಕೂಲ್ ಆ ಥರದ ವಾತಾವರಣ. ತುಂತುರು ಮಳೆಯ ಜೊತೆ ಮೈ ಕೊರೆಯುವ ಚಳಿ. 19 ಡಿಗ್ರಿ ಸೆಲ್ಸಿಯಸ್ ಇಳಿದ ಬೆಂಗಳೂರು ತಾಪಮಾನ. 20 ಇತ್ತು, ಅದಕ್ಕಿಂತ ಹಿಂದೆ 22 ಇತ್ತು, 20 ಆಯ್ತು, ಈಗ 19 ಅನ್ನೋದು ಗೊತ್ತಾಗ್ತಾ ಇದೆ. ಸಿಕ್ಕಾಪಟ್ಟೆ ಕೂಲ್ ಆದಂಥ ವೆದರ್ ಬೆಂಗಳೂರಿನಲ್ಲಿ ಇದೆ. ರಾಜಧಾನಿಯಲ್ಲಿ ಈ ಥರದೊಂದು ವೆದರ್ ಇರೋದು. ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಬಹುತೇಕವಾಗಿ ಕೋಲ್ಡ್ ಥರದ ವಾತಾವರಣವೇ ಇದೆ. ಕೂಲ್ ಕೂಲ್ ಆದಂಥ ವಾತಾವರಣ ಎಷ್ಟರ ಮಟ್ಟಿಗೆ ಅಂತಂದ್ರೆ ಕೆಲವು ಏರಿಯಾಗಳಲ್ಲಿ, ಕೆಲವು ಭಾಗಗಳಲ್ಲಿ ರಸ್ತೆನೂ ಕಾಣದಂತೆಗೆ ಮಂಜು ಬಿದ್ದಿರೋದು. ಅಷ್ಟರ ಮಟ್ಟಿಗೆ ಬೆಂಗಳೂರಿನಲ್ಲಿ ಕೂಲ್ ಆದಂಥ ವೆದರ್. ಈಗಾಗಲೇ ನವೆಂಬರ್ನಲ್ಲಿ ಈ ಥರದೊಂದು ಚಳಿ ಇರುವುದು ಇದೇ ಮೊದಲು ಅನ್ನೋದನ್ನು ನಿನ್ನೆ ವರದಿ ಹೇಳ್ತಾ ಇತ್ತು. ಸೊ ಅಷ್ಟರ ಮಟ್ಟಿಗೆ ವೆದರ್ ತುಂಬಾ ಕೋಲ್ಡ್ ಆಗಿದೆ. ನಾವು ಈ ನವೆಂಬರು, ಡಿಸೆಂಬರು ಈ ಸಂದರ್ಭದಲ್ಲಿ ನಾರ್ಮಲ್ ಆಗಿ ಬೆಂಗಳೂರಿನಲ್ಲಿ ಯಾವ ಥರದ ವೆದರ್ ಇರುತ್ತೆ ಅನ್ನೋದನ್ನ ನಾವು ನೋಡಿದ್ದೀವಿ. ಬಟ್ ಈಗ ಇಷ್ಟರ ಮಟ್ಟಿಗೆ ಕೋಲ್ಡ್ ಇರೋದು 20-25 ವರ್ಷದ ಹಿಂದೆ ಈ ಥರದ ವಾತಾವರಣ ಇತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ತಂಪಾದಂಥ ವಾತಾವರಣ ಆಗಿದೆ. ಬೆಳಕೆ ನೋಡ್ತಾ ಇಲ್ಲ 2 ದಿನದಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೂ 3-4 ದಿನ ಇದೇ ಥರದ ವಾತಾವರಣ ಇರುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು.